ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇತ್ತೀಚೆಗೆ ಅಷ್ಟೇ ನಾನು ನನ್ನ ಮರಿಗಳ ವಿಡಿಯೋನ ಮಾಡಿ ಹಾಕಿದೆ. ಸೊ ನೋಡ್ಬೋದು, ಎಲ್ಲ ಮರಿಗಳು ಪರ್ಫೆಕ್ಟಾಗಿ ಗಾಯದಿಂದ ಗುಣಮುಖವಾಗಿದೆ. ಸೊ ನೋಡ್ಬೋದು ಮರಿಗಳು ಯಾವ ಥರ ಶೇಂಗಾ ಬಳ್ಳಿನ, ಅಂದರೆ ನೀವು ಕೆಲವು ಕೆಲವು ಕಡೆ ಇದಕ್ಕೆ ಕಡಲೆ ಬಳ್ಳಿ ಅಂತ ಕರೀತಾರೆ. ಸೊ ನಾವು ಶೇಂಗಾ ಹೊಟ್ಟು ಅಂತ ಕರಿತೀವಿ. ಸೊ ಅದನ್ನು ಹಾಕಿದ್ದೇನೆ. ಸೊ ಮರಿಗಳು ನೀರನ್ನು ಕುಡಿದ ಮೇಲೆ, ಸೊ ಕಾಳು ತಿಂದ ಮೇಲೆ ಈ ಥರ ಮರಿಗಳು ನಿಂತ್ಕೊಂಡು ತಿಂತಿದೆ. ಸೊ ಈ ಥರ ಆ ಮರಿಗಳು ಮುಖ ಮುಖ ಮಾಡಿ ನಿಲ್ಲೋದ್ರಿಂದ ಏನು ಏನು ಥರ ಯಾವ ಥರ ಯೂಸ್ ಅಂತ ನೀವು ಏನಾದರೂ ಥಿಂಕ್ ಮಾಡೋದಾದರೆ, ಮರಿಗಳು ಸೊ ಈ ಥರ ಯಾವುದಾದ್ರೂ ಮರಿ ಗುಂಪಲ್ಲಿ ಒಂದು ಎರಡು ಮೂರು ನಾಲ್ಕು ಮರಿಗಳು ಈ ಥರ ತಿನ್ನೋದ್ರಲ್ಲಿ ಏನಾದರೂ ಹಿಂದೇಟನ್ನು ಹಾಕ್ತಾ ಇದ್ರೆ ಅಥವಾ ತಿನ್ನೋದ್ರಲ್ಲಿ ಆ ಮರಿಗಳು ತುಂಬ ಹಿಂದೆ ಇತ್ತಪ್ಪ ಅಂದರೆ ಅಂಥ ಮರಿಗಳು ಒಂದು ಮರಿ ಅಂದರೆ ಒಂದು ಮರಿ ನೋಡಿ ಮತ್ತೊಂದು ಮರಿಗಳು ತಿನ್ನೋದಕ್ಕೆ ಕಲ್ಕೊಳ್ತೇವೆ. ಸೊ ಆ ಥರ ಮೆಥಡಲ್ಲಿ ನಾನು ಈ ಥರ ಗೋದ್ಲಿಕೆಯನ್ನು ಅಥವಾ ಗೊಂತನ್ನು ಮಾಡಿರ್ತೇನೆ. ಸೊ ನೀವು ಕೂಡ ಈ ಥರ ಗೊಂತಲನ್ನು ಮುಖಾಮುಖಿ ಮರಿಗಳು ತಿನ್ನೋ ಥರ ನೀವೇನಾದರೂ ಕಟ್ಟಿಸಿ ಅಥವಾ ಗೋದ್ಲಿಯನ್ನು ರೆಡಿ ಮಾಡಿದೆ, ಸೊ ಎಲ್ಲ ಮರಿಗಳು ಈ ಥರ ನೀಟಾಗಿ ನಿಂತ್ಕೊಂಡು ತಿನ್ನೋದು ಕೂಡ ಕಲ್ಕೋತವೆ. ಜೊತೆಗೆ ಮರಿಗಳು ಕೂಡ ಪರ್ಫೆಕ್ಟಾಗಿ ಎಲ್ಲ ಮರಿಗಳು ನೀಟಾಗಿ ಕಾಣಿಸುತ್ತೆ. ಮತ್ತು ಗೋದ್ಲಿಕೆಯ ಮುಂಭಾಗ ಅಂದರೆ ಮುಂದಲ ಕಾಲು ಏನಿರುತ್ತಲ್ಲ ಆ ಕಾಲು ಸ್ವಲ್ಪ ಮೇಲ್ಗಡೆ ಅಂದರೆ ಎತ್ತರಕ್ಕೆ ಇರೋ ಥರ ಮಾಡಿ ಹಿಂದ್ಗಡೆ ಡೌನ್ ಮಾಡಿದರೆ ಮರಿಗಳು ಹಾಯ್ ಉಚ್ಚಿ ಗಿಚ್ಚಿ ಹೋದರೆ ಅದು ಕೂಡ ಹಿಂದ್ಗಡೆ ಹೋಗುತ್ತೆ, ಮರಿಗಳು ಕೂಡ ನೀಟಾಗಿ ಎದ್ದು ಕಾಣಿಸುತ್ತೆ. ಸೊ ಆ ಥರ ನಾನು ಒಂದು ಆ್ಯಂಗಲಲ್ಲಿ ಈ ಥರ ಆ ಗೊಂತನ್ನು ರೆಡಿ ಮಾಡಿ ಮರಿಗಳನ್ನ ತಿನ್ನೋದಕ್ಕೆ ಬಿಟ್ಟಿರ್ತೀನಿ. ಸೊ ಇದು ನನ್ನ ಹತ್ರ ಇರೋದು ಡಬಲ್ ಗ್ವಾಲ್, ಇಲ್ಲೊಂದು ಡಬಲ್ ಗ್ವಾಲ್ ಇದೆ, ಇಲ್ಲೊಂದು ಡಬಲ್ ಗ್ವಾಲ್ ಇದೆ. ಸೊ ಇದು ಕೂಡ ಸಿಂಗಲ್ ಗೋದ್ಲಿಕೆ ಇದೆ. ಬಟ್ ಇಲ್ಲಿ ಕಾಣಿಸುವಂಥ ಮರಿಗಳು ಒಂದು ನಲವತ್ತೈದು ಮರಿಗಳಿದೆ. ಸೊ ಎಲ್ಲ ಮರಿಗಳನ್ನ ಕೊಂಬು ಮೊನ್ನೆ ಇತ್ತೀಚೆಗಷ್ಟೇ ಕಿತ್ತಿದ್ದೆ. ಇದ್ರ ಜೊತೆ ಮತ್ತೆ ಒಂದು ಐದು ಮರಿಗಳು ಬಂದು ಆ್ಯಡ್ ಆಗಿದೆ. ಬಟ್ ಆ ಮರಿಗಳ ಕೊಂಬನ್ನು ಕೂಡ ಆಲ್ರೆಡಿ ಕಿತ್ತು ಎಸೆದಿದೆ. ಸೊ ಮರಿಗಳು ನೋಡ್ಬೋದು, ಎಲ್ಲ ಮರಿಗಳು ಯಾವುದೇ ಥರದ ರಕ್ತ ಇಲ್ಲ ನೋಡ್ಬೋದು, ಗಮನಿಸ್ಬೋದು ನೀವು. ಆ ರಕ್ತ ಏನೂ ಕಾಣಿಸ್ತಿಲ್ಲ. ಎಲ್ಲ ಮರಿಗಳು ಪರ್ಫೆಕ್ಟ್ ಆಗಿ ಎಲ್ಲ ಕೊಂಬುಗಳು ಒಣಗಿದೆ ನೋಡ್ಬೋದು ಎಲ್ಲ ಮರಿಗಳೀಗ. ಸೊ ಈ ಥರ ಮರಿಗಳನ್ನ ನಾನು ಮೊನ್ನೆ ದಿನ ರೆಡಿ ಮಾಡಿ ಎಲ್ಲ ಕೊಂಬನ್ನು ಕಿತ್ತಿ ಈ ಥರ ಈ ಬ ಮುಗಿದ ಬಕ್ಷ ಬಕ್ರೀದ್ ಮುಗಿದ ತಕ್ಷಣ ಇನ್ನೊಂದು ಬಕ್ರೀದ್ ನಲ್ವತ್ತು ದಿನ ಹೆಚ್ಚು ಕಡಿಮೆ ಇದೆ. ಸೊ ಬಕ್ರೀದ್ ಮುಗಿದ ತಕ್ಷಣ ಕೆಲವೊಬ್ಬರು ಕೊಂಬು ಕಿತ್ತಿದ ಮರಿಗಳನ್ನ ತೊಗೊಂಡು ಮುಂದಿನ ವರ್ಷ ಬಕ್ರೀದ್ ತನಕ ಹಿಡಿದು ಮರಿಗಳನ್ನ ಸೇ ಸಾಕೊಂಡು ಸೇಲ್ ಮಾಡ್ತಾರೆ. ಸೊ ಹಾಗಾಗಿ ಯಾರಾದರೂ ಕಸ್ಟಮರ್ಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ಒಂದು ನಲ್ವತ್ತೈದು ಮರಿಗಳನ್ನ ಇಟ್ಟಿನ ಜೊತೆ ಇನ್ನೂ ಕೆಲವೊಂದು ಮರಿಗಳನ್ನ ತೊಗೊಂಡು ಬಂದು ಹಾಕಿ ಕೊಂಬನ್ನು ಕಿತ್ತಿ, ಸೊ ಯಾರಿಗಾದ್ರೂ ದೊಡ್ಡ ಹಿಂಡಲ್ಲಿ ಅಥವಾ ದೊಡ್ಡ ಗುಂಪಲ್ಲಿ ಮುಂದಿನ ವರ್ಷ ಬಕ್ರೀದಿಗೆ ಯಾರಾದರೂ ಕಸ್ಟಮರ್ಗಳು ಬಂದರೆ ಕೊಡಬೇಕನ್ನೋ ಪ್ಲ್ಯಾನಲ್ಲಿ ಒಂದು ಎಲ್ಲ ವ್ಯಾಕ್ಸಿನೇಷನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಟ್ಟಂಥ ಮರಿಗಳನ್ನೇ ನಾನು ನಿಮಗೆ ಕೆಲವು ಸರಿ ವೀಡಿಯೋಗಳನ್ನ ಮಾಡಿ ಹಾಕಿದ್ದೀನಿ. ಸುಮಾರು ಸಂಖ್ಯೆಯಲ್ಲಿ ಈ ಈ ಮರಿಗಳ ವೀಡಿಯೋನ ನೀವು ನನ್ನ ಚಾನಲಲ್ಲಿ ನೋಡಿರ್ಬೋದು. ಸೊ ಎಲ್ಲ ಮರಿಗಳು ಪರ್ಫೆಕ್ಟ್ ಇದೆ. ಈ ಥರ ಮರಿಗಳು ಬೇಕಾದರೆ ನನಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನಾಳೆ ದಿನ ಕೂಡ ಶುಕ್ರವಾರ ಇದೆ. ಸೊ ನನ್ನ ಕಡೆಯಿಂದ ಸುಮಾ ಸಾರಿ ನಾನು ನಾಳೆ ದಿನ ಶನಿವಾರ ಕೂಡ ಇದೆ, ಇವತ್ತು ಶುಕ್ರವಾರ ಇದೆ. ಸೊ ನಾಳೆ ದಿನ ನನ್ನ ಕಡೆಯಿಂದ ಸುಮಾರು ಮರಿಗಳು ಕೂಡ ಲೋಡ್ ಆಗುತ್ತೆ. ಸೊ ಇಂಟ್ರೆಸ್ಟ್ ಇದ್ದರೆ ಸೊ ನಿಮಗೂ ಕೂಡ ಏನಾದರೂ ಈ ಥರ ಸಣ್ಣ ಪುಟ್ಟ ಮರಿಗಳು ಬೇಕಾದರೆ ಅಥವಾ ಎಂಟು ಸಾವಿರ, ಏಳು ಸಾವಿರ, ಏಳುವರೆ ಸಾವಿರ, ಒಂಬತ್ತು ಸಾವಿರ ಈ ಥರ ನನ್ನ ಕಡೆಗೆ ಮರಿಗಳು ಸಿಗುತ್ತೆ. ಕೊಂಬು ಕಿತ್ತಿದ ಮರಿಗಳಂದರೆ ರೇಟ್ ಕೂಡ ಬೇರೆ ಥರನೇ ಇರುತ್ತೆ. ಬಟ್ ಕೊಂಬು ಕಿತ್ತೆ ಇಲ್ಲದೆ ಇರುವಂಥ ಮರಿಗಳ ರೇಟ್ ಏನಂತ ನೀವು ಥಿಂಕ್ ಮಾಡಿದ್ರೆ ಮರಿಗಳ ಸೈಜು ಮತ್ತು ಅವುಗಳ ಮಂತ್ ಮೇಲೆ ಆ ರೇಟ್ ಡಿಪೆಂಡಿಂಗ್ ಆಗಿರುತ್ತೆ. ಸೊ ಹೆಚ್ಚು ಕಡಿಮೆ ಹೇಳಬೇಕಂದ್ರೆ ನಿಮಗೊಂದು ಏಳು ಸಾವಿರದಿಂದ ಹಿಡ್ಕೊಂಡು ಎಂಟೂವರೆ ಸಾವಿರ ಗಂಟ, ಸೊ ಏಳು ಸಾವಿರ ಒಳಗೆ ಬೇಕಂದ್ರೆ ಮರಿಗಳನ್ನ ಕೊಡ್ಬೋದು. ಬಟ್ ಆ ಮರಿಗಳು ಒಂದು ಎರಡು ತಿಂಗಳ, ಎರಡೂವರೆ ತಿಂಗಳ, ಆ ಮೂರು ತಿಂಗಳ ಒಳಗಡೆ ಇರುವಂಥ ಮರಿಗಳು ಸಿಗುತ್ತೆ. ಬಟ್ ಆ ಮರಿಗಳು ಸ್ವಲ್ಪ ವಯೋಮಿತಿ ಕಡಿಮೆ ಇರೋದ್ರಿಂದ ತಿನ್ನೋದನ್ನು ಸ್ವಲ್ಪ ನೀಟಾಗಿ ಕಲ್ತಿರೋದಿಲ್ಲ. ಬಟ್ ಹಾಲು ಕುಡಿ ಮರಿ ಮತ್ತು ಎಲ್ಲ ಮರಿಗಳು ಮಿಕ್ಸ್ ಆಗಿ ಬಂದಿರುತ್ತೆ. ಸೊ ಈ ಥರ ಮರಿಗಳಾದರೆ ಪರ್ಫೆಕ್ಟಾಗಿ ರೆಡಿ ಇರುತ್ತೆ. ಮರಿಗಳನ್ನು ಕೂಡ ನೀವು ಸಾಕೋದು ಕೂಡ ತುಂಬ ಕಷ್ಟ ಬೀಳಬೇಕಂತ ಸನ್ನಿವೇಶ ಸೃಷ್ಟಿಯಾಗೋದಿಲ್ಲ. ಆ ಥರ ಕಾರಣಕ್ಕೆ ಆ ಕಾರಣಕ್ಕೆ ಈ ಮಳೆಗಾಲ ಕೂಡ ಸ್ಟಾರ್ಟ್ ಆಗುತ್ತೆ. ಇನ್ನೇನು ಮಳೆಗಾಲ ಹತ್ತತ್ರ ಬಂದಿದೆ. ಸೊ ಮಳೆಗಾಲ ಸ್ಟಾರ್ಟ್ ಆದ ತಕ್ಷಣ ಸಣ್ಣ ಮರಿಗಳನ್ನ ತೊಗೊಂಡು ಅವನ್ನ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ ಜೀವನ. ಹಾಗಾಗಿ ನಾನು ಆಲ್ರೆಡಿ ಆಲ್ಮೋಸ್ಟ್ ಮರಿಗಳನ್ನ ಮುಂಚಿತವಾಗಿ ತಂದು ಇಟ್ಟೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ಬರೀ ಅಂತ ಸುಮಾರು ಸಲ ವೀಡಿಯೋ ಮಾಡಿ ಹಾಕಿದ್ದೀನಿ. ಇದ್ರಲ್ಲಿ ಆಲ್ರೆಡಿ ಒಂದು ಮೂವತ್ತು ಮರಿಗಳನ್ನ ಕೊಟ್ಟಿದ್ದೇನೆ. ಸೊ ಇನ್ನೂ ಕೂಡ ಕೆಲವೊಂದು ಮರಿಗಳು ಕೊಡೋದು ಬಾಕಿ ಉಳಿದಿದೆ. ಸೊ ಯಾರಾದರೂ ಇದ್ದರೆ ನನಗೆ ಕಾಲ್ ಮಾಡಿ. ಸೊ ಈ ಮರಿಗಳ ವ್ಯವಹಾರ ಇನ್ನೂ ಕೂಡ ಆಗಿಲ್ಲ. ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು, ಬಟ್ ನಮಗೆ ಅವರಿಗೆ ಒಂದು ಏಳ್ನೂರು ರೂಪಾಯಿದಾಗ ವ್ಯವಹಾರ ಕ್ಯಾನ್ಸಲ್ ಮಾಡ್ಕೊಂಡಿದ್ದೆ. ನಾನೇ ಕೊಡಬೇಕು, ಕೊಟ್ಟರು ಅಷ್ಟೇ ಬಿಟ್ಟರು ಅಷ್ಟೇ ಒಂದು ಕಾರಣಕ್ಕೆ ನಾನು ವ್ಯವಹಾರ ಕ್ಯಾನ್ಸಲ್ ಮಾಡ್ಕೊಂಡಿದ್ದೇನೆ. ಸೊ ಇಂಟ್ರೆಸ್ಟ್ ಇದ್ದರೆ ಯಾರಾದರೂ ಕಾಲ್ ಮಾಡಿ. ಮತ್ತು ನಾಳೆ ಕೂಡ ಮರಿಗಳು ಬರುತ್ತೆ. ನಾಳೆ ಕೂಡ ನನ್ನ ಕಡೆಯಿಂದ ಅಮೀನ್ಗಢ ಎಳಗ ಕುರಿಗಳಂದರೆ ಹೆಣ್ಣು ಕುರಿಗಳನ್ನ ನಾನು ಜಾಸ್ತಿ ಸಂಖ್ಯೆಯಲ್ಲಿ ಇತ್ತೀಚೆಗೆ ಕೊಡ್ತಾ ಇದ್ದೇನೆ. ಏನಕ್ಕೆ ರೀಸನ್ನಪ್ಪ ಅಂದರೆ ತುಂಬ ಜನಕ್ಕೆ ಈ ಥರ ಎನ್ ಎಲ್ ಎಮ್ ಸ್ಕೀಮನ್ನು ಅಪ್ರೂವಲ್ ಆಗಿರೋ ಕಾರಣಕ್ಕೆ ಸುಮಾರು ಸಂಖ್ಯೆಯಲ್ಲಿ ನಾನು ಇತ್ತೀಚೆಗೆ ಒಂದು ಮೂರು ನಾಲ್ಕು ವಾರಗಳಿಂದ ಟಗರುಗಳ ಟಗರುಗಳನ್ನ ಕಡಿದು ತುಂಬ ಕಡಿಮೆ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಕುರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ಬಟ್ ವೀಡಿಯೋಗಳನ್ನ ಮಾಡ್ಕೊಂಡಿದ್ದೀನಿ, ಬಟ್ ಅಪ್ಲೋಡ್ ಮಾಡಿಲ್ಲ. ಇತ್ತೀಚೆಗೆ ಅಷ್ಟು ನಿನ್ನೆ ಮೊನ್ನೆ ದಿನ ಕೂಡ ನಾನು ವೀಡಿಯೋಗಳನ್ನ ಮಾಡಿಲ್ಲ. ಸ್ವಲ್ಪ ಕಾರಣಾಂತರಗಳಿಂದ ಬಿಜಿ ಇರೋ ಕಾರಣಕ್ಕೆ ವೀಡಿಯೋಗಳನ್ನ ಕೂಡ ಮಾಡಿರಲಿಲ್ಲ. ಸೊ ನೋಡ್ಬೋದು ಮರಿಗಳು ಈ ಥರ ನೀಟಾಗಿದೆ. ಇಂಥ ಮರಿಗಳು ನನ್ನ ಹತ್ರ ಆಲ್ಮೋಸ್ಟ್ ಯಾವಾಗಲೂ ಅವೈಲೇಬಲ್ ಇರುತ್ತೆ. ಮತ್ತು ಜೊತೆಗೆ ನನ್ನ ಹತ್ರ ಈ ಥರ ಉಸ್ಮಾನಾಬಾದಿ ಮೇಕೆ ಅಂತ ಕರೀತಾರೆ, ಬಾಗಲಕೋಟೆ ಸಾರಿ ಬಾಗೇವಾಡಿ ಆಡು ಅಂತ ಕರೀತಾರೆ ಕೆಲವೊಬ್ಬರು. ಆ ಥರ ಮೇಕೆಗಳು ಬೇಕಾದರೆ ಅಥವಾ ಹೋದ ಮರಿಗಳು ಬೇಕಾದರೂ ಕೂಡ ಕಾಲ್ ಮಾಡ್ಬೋದು. ಮೊನ್ನೆ ಇತ್ತೀಚೆಗಷ್ಟೇ ಮಳವಳ್ಳಿ ತಾಲೂಕಿನ ಒಬ್ಬರಿಗೆ ಮಹಾದೇವಣ್ಣವರಿಗೆ ಒಂದು ಹನ್ನೆರಡು ಮರಿಗಳನ್ನ ಕಳಿಸಿಕೊಟ್ಟಿದ್ದೀನಿ, ಹೋದ ಮರಿಗಳನ್ನ. ಆ ಥರ ಮರಿಗಳು ಕೂಡ ನನ್ನ ಹತ್ರ ಅವೈಲೇಬಲ್ ಇರುತ್ತೆ. ಅದು ಕೂಡ ವೀಡಿಯೋನ ನಾನು ಮಾಡಿ ಹಾಕಿದ್ದೀನಿ. ಸೊ ಇನ್ನೂ ತನಕ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಮರಿಗಳು ನಿಮಗೆ ಏನಾದರೂ ಅವಶ್ಯಕತೆ ಬಿದ್ದರೆ ಕಾಲ್ ಮಾಡ್ಬೋದು. ಈ ಥರ ಮರಿಗಳನ್ನ ನಾನು ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡೋ ಕಾರಣಕ್ಕೆ ಈ ಒಂದು ರೀಸೆಂಟಾಗಿ ಒಂದು ಎರಡು ವಾರದಿಂದ ಜಾಸ್ತಿ ಸಂಖ್ಯೆಯಲ್ಲಿ ಮರಿಗಳನ್ನ ಕೊಟ್ಟಿಲ್ಲ. ಯಾವ ಕಾರಣಕ್ಕಪ್ಪ ಅಂದರೆ ಅದೇ ಒಂದು ಕುರಿ ವ್ಯವಹಾರ ಆಯ್ತು ಅಂದರೆ ಇಲಾಗಿದ ಕುರಿಗಳು ಅಥವಾ ತೆನೆ ಕುರಿಗಳನ್ನ ನಾನು ಸ್ವಲ್ಪ ಜಾಸ್ತಿ ಸಂಖ್ಯೆಯಲ್ಲಿ ಆರ್ಡರ್ ತೊಗೊಂಡಿರೋ ಕಾರಣಕ್ಕೆ ಈ ಥರ ಮರಿಗಳನ್ನ ಕಳಿಸ್ಕೊಟ್ಟಿಲ್ಲ. ಈ ವಾರ ಕೂಡ ಜಾಸ್ತಿ ಸಂಖ್ಯೆಯಲ್ಲಿ ತೆನೆ ಕುರಿಗಳನ್ನ ಕಳಿಸ್ಕೊಡೋ ಬಾಕಿ ವ್ಯವಹಾರಗಳು ತುಂಬ ಉಳ್ಕೊಂಡಿದೆ. ಸೊ ಈ ಥರ ಈ ವರ್ಷ ಈ ಸಾರಿ ಈ ವಾರ ನಾಳೆ ದಿನ ಶನಿವಾರ ಇರೋ ಕಾರಣಕ್ಕೆ ಸುಮಾರು ಸಂಖ್ಯೆಯಲ್ಲಿ ಈ ಥರ ತೆನೆ ಕುರಿಗಳು, ಕೆಲವೊಂದು ಅಮೀನ್ಗಡಿ ಎಳಗ ಟಗರುಗಳು ಮತ್ತು ಒಂದಿಷ್ಟು ಹೋದ ಮರಿಗಳನ್ನ ಕೂಡ ನಾಳೆ ದಿನ ಮೂರು ಸಂಖ್ಯೆ ಮೂರು ಕೂಡ ನಾಳೆ ಕಳಿಸ್ಕೊಡ್ತೇನೆ. ಸೊ ಇಂಟ್ರೆಸ್ಟ್ ಇದೆ ಕಾಲ್ ಮಾಡಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಈ ಥರ ಗೋಧಿನ ಆಲ್ಮೋಸ್ಟ್ ಎಲ್ಲರೂ ಮಾಡಿ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮರಿಗಳು ನೀಟಾಗಿ ಈ ಥರ ತಿನ್ನೋದನ್ನು ಕಲ್ಕೊಳ್ಳುತ್ತೆ ಅನ್ನೋದು ನನ್ನ ವಿರೋಧ ಉದ್ದೇಶ. ಸೊ ಹೀಗಾಗಿ ನೀವು ಕೂಡ ಈ ಥರ ಸಿಂಗಲ್ ಇರೋ ಗೋಧಿ ಕೇಕಿನ ಡಬಲ್ ಇರೋ ಗೋಧಿ ಕೇಕ್ ಅಂದರೆ ಗೊಂತನ್ನು ನೀವು ಮಾಡೋದು ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೇನೆ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.